ಈ ಮನುಷ್ಯನಲ್ಲಿ ಎರಡು ಭಾವನೆಗಳಿರುತ್ತೆ, ನಮ್ಮ ಕಣ್ಣಲ್ಲಿ ಎರಡು ಭಾವನೆಗಳಿರುತ್ತೆ. ನಮ್ಮ ಕಣ್ಣು ಏನು ಮಾಡುತ್ತೆ ಅಂತ ಹೇಳಿದರೆ ಹೊರಗಡೆನ ಪ್ರಪಂಚದ ನೋವನ್ನು ನೋಡುತ್ತಾ ಇರ್ತದೆ. ಆದರೆ ಕಣ್ಣು ಏನು ಮಾಡುತ್ತೆ ಅಂತ ಹೇಳಿದರೆ ಆ ಕಣ್ಣಲ್ಲಿರುವಂಥ ಕಣ್ಣೀರು ನಮ್ಮ ಒಳಗಿನ ನೋವನ್ನು ಅರ್ಥ ಮಾಡಿ ಹೇಳುತ್ತೆ. ಬಹುಶಃ ಅವಿನಾಶ್ ಶೆಟ್ಟಿ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ, ನಾವು ಹೊರಗಡಿನ ಕಣ್ಣನ್ನು ನೋಡುವ ಹಾಗೆ ನೋಡ್ತಾ ಇಲ್ಲ, ಆ ಕಣ್ಣಲ್ಲಿರುವಂಥ ಕಣ್ಣೀರಾಗಿ ಅವರು ನಿಮ್ಮ ನೆರವಿಗೆ ಬರ್ತಾ ಇದ್ದಾರೆ. ಅಂಥ ಒಂದು ನೆರವಿಗೆ ಬಂದಂಥ ಅವರಿಗೆ ದೇವರು ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಹೇಳ್ತಾ ನನ್ನ ಈ ಒಂದು ಕೆಲಸವನ್ನು ಉತ್ತುಂಗಕ್ಕೆ ಇನ್ನೂ ಕೂಡ ಏರಲಿ ಅಂತ ಹೇಳ್ತಾ ಇದ್ದೇನೆ. ಬಹುಶಃ ನಾವು ಎರಡೂ ರೀತಿ ತಂದೆ ತಾಯಿಗಳನ್ನು ಗಮನಿಸ್ತಾ ಇರ್ತೇವೆ. ಈ ತಂದೆ ತಾಯಿಗಳದ್ದು ಒಂದು ಪ್ರಮುಖ ಗುರಿ ಏನಂತ ಹೇಳಿದರೆ, ತಾಯಿ ಆದವಳು ನಮ್ಮನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡ್ತಾರೆ, ಆದರೆ ಪ್ರಪಂಚವನ್ನು ನಮಗೆ ಪರಿಚಯ ಮಾಡಿಕೊಡೋದು ತಂದೆ. ತಾಯಿಯಾದವಳು ಬಿದ್ದಂಥ ಮಗುವನ್ನು ಎಬ್ಬಿಸ್ತಾಳೆ, ಬೀಳದಂತೆ ಸ್ವಲ್ಪ ನೋಡ್ಕೊಳ್ತಾಳೆ. ಆದರೆ ಬಿದ್ದಂಥ ಮಗುವನ್ನು ಎಬ್ಬಿಸುವಂಥ ಕೆಲಸವನ್ನು ತಂದೆ ಮಾಡ್ತಾರೆ. ಈ ತಂದೆ ತಾಯಿಯ ಎರಡೂ ಕೆಲಸವನ್ನು ಕೂಡ ನಮ್ಮ ಅವಿನಾಶ್ ಶೆಟ್ಟಿ ಅವರು ಮಾಡ್ತಾ ಇದ್ದಾರೆ. ಯಾಕಂದರೆ ಇಲ್ಲಿರುವಂಥ ಎಲ್ಲ ಏನು ನೆರವು ತೆಕ್ಕೊಳ್ಳಿಕ್ಕೆ ಬಂದಿದ್ದೀರಿ, ತುಂಬ ಕಷ್ಟದಿಂದ ಇದ್ದವರು, ಬೇರೆ ಬೇರೆ ಧರ್ಮಕ್ಕೆ ಸೇರಿದವರು, ಬೇರೆ ಬೇರೆ ಪಂಗಡಕ್ಕೆ ಸೇರಿದವರು. ಆ ಒಂದು ಭಾವನೆಯನ್ನು ಇಟ್ಕೊಳ್ಳದೆ ಯಾರು ಕಷ್ಟದಲ್ಲಿದ್ದೀರಿ, ಈಗಿನ ಕಾಲದಲ್ಲಿ ಕಷ್ಟ ಅಂತ ಹೇಳೋದು ಭಾರಿ ವಿರಳ. ಅಂದರೆ ಹೆಚ್ಚಿನವರೆಲ್ಲ ಒಂದು ಲೆವೆಲಿಗೆ ಬಂದು ನಿಂತಿದ್ದಾರೆ. ಆದರೆ ಇನ್ನೂ ಕೆಲವರಿಗೆ ತುಂಬ ಕಷ್ಟಗಳಿದೆ. ಯಾಕಂದರೆ ತಂದೆ ತಾಯಿಗಳಿರಲ್ಲ, ಆ ಕಣ್ಣೀರನ್ನು ಒರೆಸುವಂಥ ಒಂದು ಹಿರಿಯರು ಯಾರು ಇರಲ್ಲ. ಅಂಥ ಒಂದು ಆ ಮುಖಗಳಿಗೆ ಒಂದು ದಾರಿ ತೋರಿಸುವಂಥ ಕೆಲಸ ನಮ್ಮ KARKALAದಲ್ಲಿ ನಡೀತಾ ಇದೆ ಅಂತ ಹೇಳಿದರೆ ನನಗೆ ಬಹಳ ಸಂತೋಷ ಆಗತ್ತೆ. ನಾನು ನಮ್ಮ ಕಾಲೇಜಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೆ ಕೆಲವೊಂದು ವಿಚಾರಗಳನ್ನು. ಅವಿನಾಶ್ ಶೆಟ್ಟರ ವಿಚಾರವನ್ನು ಪ್ರಸ್ತಾಪ ಮಾಡುವಾಗ ಎಲ್ಲರೂ ಹೇಳ್ತಾರೆ ನನಗೆ ಅವರ ನಮಗೆ ಅವರ ಪರಿಚಯ ಇದೆ, ಅವರು ಒಳ್ಳೆ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಸೊ ಇಂಥದ್ದೊಂದು ವಿಚಾರ ಕೇಳುವಾಗ ನನಗೆ ತುಂಬ ಖುಷಿ ಆಗ್ತಾ ಇತ್ತು. ಸೊ ನನ್ನ ಸ್ಟೂಡೆಂಟ್ ಕೂಡ ಇಲ್ಲಿ ಇದ್ದಾರೆ, ಮೊನ್ನೆ ಪಟಾಕಿ ಸ್ಟಾಲಲ್ಲಿ ಇದ್ದರು, ಇಲ್ಲಿ ಕೂಡ ಕೆಲವರು ಸ್ಟೂಡೆಂಟ್ಸ್ ಕೂತ್ಕೊಂಡ ಕೂತ್ಕೊಂಡಿದ್ದಾರೆ. ನಮ್ಮ ಸ್ಟೂಡೆಂಟ್ಸಿಗೆ ಕೂಡ ಇಲ್ಲಿ ಅವರು ಐಡೆಂಟಿಫೈ ಮಾಡಿದರೆ ನನಗೆ ಭಾಳ ಖುಷಿ ಆಗುತ್ತೆ. ಯಾಕಂದರೆ ಅವರ ಐಡೆಂಟಿಫಿಕೇಷನ್ ಅಷ್ಟು ಜಾಗೃತವಾಗಿದೆ. ಅಂದರೆ ಬ ಯಾವುದು ಕಾಲೇಜು ಅಥವಾ ಯಾವ ಪಂಗಡ ಏನು ಅಂತ ನೋಡದೆ ಅದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದೊಂದು ಬಹಳ ಒಂದು ಉತ್ತುಂಗದ ಕೆಲಸ ಅಂತ ಹೇಳಲಿಕ್ಕೆ ನನಗೆ ಬಹಳ ಒಂದು ಉತ್ಸಾಹ ಆಗ್ತಾ ಇದೆ. ಸೊ ಅಂಥ ಕೆಲಸ ಇನ್ನೂ ಕೂಡ ನಡೆಯಲಿ.
ಅವರು ಈ ಸಲದ ನನಗೆ ಗೊತ್ತಿದ್ದ ಹಾಗೆ ಈ ಸಲದ ಗೌರ್ಮೆಂಟ್ ಕಾಲೇಜುಗಳೇ ನೈಂಟಿ ಪರ್ಸೆಂಟ್ ಎಬೋ ಪರ್ಸೆಂಟೇಜಿನ ಮಕ್ಕಳಿಗೆ ಎಲ್ರಿಗೂ ಒಂದು ಸಹಾಯಧನ ಮಾಡಿದ್ದಾರೆ ಅಂತೇಳಿ ಹೇಳಿ ನನಗೆ ಹೇಗೆ ಗೊತ್ತಾಯಿತು ಅಂದರೆ ನನ್ನ ಮಿಸ್ಸಸ್ಸಿನ ಥ್ರೂ ಗೊತ್ತಾಯಿತು, ಅವಿನಾಶ್ ಸೆಟ್ರು ಮಟ್ ಮ- ಸೆಟ್ರು ಮಾಡಿದ್ದಾರೆ ಅಂತೇಳಿ. ಸೊ ತುಂಬ ಕೇಳಿ ತುಂಬ ಸಂತೋಷ ಆಗಿದೆ. ಸೊ ಇದೇ ರೀತಿ ಇನ್ನೂ ಕೆಲವು ಕೆಲಸಗಳು ಇನ್ನೂ ಕೂಡ ಅವರ ಕೈಯಲ್ಲಿ ನೆರವೇರಲಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಂಥ ರಾಜೇಂದ್ರ ಭಟ್ ಸರ್, ಅದೇ ರೀತಿ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್ತಾ, ಸೊ ಅವರ ಧರ್ಮಪತ್ನಿ ಪ- ಪತ್ನಿ ಇಲ್ಲಿದ್ದಾರೆ. ಸೊ ಅವರು ಕೂಡ ಸೊ ಎರಡೂ ಕೈ ಸೇರಿದರೆ ಮಾತ್ರ ಚಪ್ಪಾಳೆ ಆಗೋದು, ಇಲ್ಲಂದ್ರೆ ಚಪ್ಪಾಳೆ ಖಂಡಿತ ಆಗಲ್ಲ. ಸೊ ಇಲ್ಲಿ ಅವಿನಾಶ್ ಶೆಟ್ಟರು ಮಾತ್ರ ಅಲ್ಲ, ಅವ್ರ ಮಿಸ್ಸಸ್ ಕೂಡ ಇದಕ್ಕೊಂದು ಒಗ್ಗೂಡಿದ್ದಾರೆ ಅಂತ ಹೇಳಿದರೆ ಮೋಸ್ಟ್ಲಿ ಅವರು ಟೀಚಿಂಗ್ ಫೀಲ್ಡಲ್ಲಿ ಇದ್ದಾರೆ ಅಂತ ನನಗೆ ಗೊತ್ತು. ಸೊ ಇಂಥ ಒಂದು ಭಾವನೆ ಅವರಿಗೆ ಬಂದಿದೆ. ಸೊ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅವ್ರಿಗೆ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.